ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದ್ರು. ಆಕಾಂಕ್ಷಿಗಳಾಗಿ ಕರೆದಾಗ ನಮ್ಮಲ್ಲೇ ಸುಮಾರು 3-4 ಜನ ನಾವು ಇದ್ರಿ. ನಾವು ಅವರು ಅಬ್ಸರ್ವೇಷನ್ ಅವ್ರಿಗೆ ಹೇಳಿದ್ರಿ, ನಮ್ಮ ಲೋಕಸಭಾ ಸದಸ್ಯರಿಗೆ ಯಾರಿಗೆ ಹೇಳಿದ್ರು ಅವ್ರು ಮಾಡಿ ನಮ್ಮದು ಸಹಮತ ಇದೆ ಅಂತಕ್ಕಂಥದ್ದು ನಾವು ಮಾಹಿತಿಯನ್ನು ಕೊಟ್ಟಿದ್ರಿ. ಆದರೆ ಒಬ್ಬ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ಈ ಭಾಗದಲ್ಲಿ ಬಿಜೆಪಿ ಪಕ್ಷವನ್ನು ಕಟ್ತಕ್ಕಂಥವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೆ, ಅವರ ಗಣನೆಗೆ ತೆಗೆದುಕೊಂಡೆ ಏಕಾಏಕಿ ಜಿಲ್ಲಾಧ್ಯಕ್ಷರು ಮಾಡ್ತಾರಂದ್ರೆ ಎಂಥ ಪರಿಸ್ಥಿತಿ ಇರುತ್ತೆ ತಾವು ಯೋಚನೆ ಮಾಡಬೇಕಾಗುತ್ತೆ. ಹಾಗೆ ಮಾಡಿದಾಗ ಪಕ್ಷ ಕಟ್ಟಕ್ಕಾಗುತ್ತಾ? ಜಿಲ್ಲಾಧ್ಯಕ್ಷರು ಒಂದು ಕಡೆ, MP ಒಂದು ಕಡೆ ಇದ್ರೆ ಈ ಜಿಲ್ಲೆನಲ್ಲಿ ಪಕ್ಷ ಕಟ್ಟಕ್ಕಾಗುತ್ತಾ? ಆದ್ರಿಂದ ನಿನ್ನೆ ಮಾಡಿರ್ತಕ್ಕಂಥದ್ದು ಜಿಲ್ಲಾಧ್ಯಕ್ಷರದು ತುಂಬ ನಮ್ಮ ನಾಯಕರದು, ನಮ್ಮ ಕಾರ್ಯಕರ್ತರದ್ದು, ಪ್ರತಿಯೊಬ್ಬರದ್ದು ವಿರೋಧ ಇದೆ.
ಏಕಾಏಕಿ ಜಿಲ್ಲಾಧ್ಯಕ್ಷ ನೇಮಕ ಮಾಡ್ತಾರೆ ಅಂದರೆ ಇದು ಒಂದು ದುರಂತ. ಬಹುಶಃ ಇವತ್ತು ಈ ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮತ್ತು ಅವರು ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ ಉಸ್ತುವಾರಿ ಸಚಿವರಾಗಿದ್ದರು ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ. ಅಲ್ಲಿ ಕೂಡ ಈ ಪಕ್ಷನ ಬೆಳೆಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನು ಭಾರತೀಯ ಜನತಾ ಪಕ್ಷ ಯಾವ ಪರಿಸ್ಥಿತಿಯಲ್ಲಿತ್ತು, ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ, ವೋಟಿಂಗ್ ಪ್ಯಾಟರ್ನ್ ಯಾವ ರೀತಿ ರೈಸ್ ಆಗಿದೆ ಅನ್ನೋದನ್ನು ಅವ್ರು ತಿಳ್ಕೊಬೇಕಾಗ್ತದೆ. ಅದನ್ನು ತಿಳ್ಕೊಂಡು ಇವರ ಸಲಹೆ ಸೂಚನೆ ತಗೊಂಡು ನೀವು ಇದು ಜಿಲ್ಲಾಧ್ಯಕ್ಷ ನೇಮಕ ಮಾಡಬೇಕಾಗಿತ್ತೆ ಹೊರತು ಏಕಾಏಕಿ ಈ ಜಿಲ್ಲಾಧ್ಯಕ್ಷ ನೇಮಕ ಮಾಡಿರೋದನ್ನು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಅದೇ ರೀತಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು ಸಂಸದರಾಗಿ ಅಲ್ಲಿ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ, ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಜಿಯವರು ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿಯವರು ಮತ್ತು ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ನಮ್ಮ ಅಮಿತ್ ಶಾಜಿಯವರು ಇವತ್ತು ಬಹಳ ವಿಶ್ವಾಸಕ್ಕೆ ತಗೊಂಡು ಅವರನ್ನು 3 ಸಬ್ ಕಮಿಟಿಗಳಲ್ಲಿ ಮೆಂಬರನ್ನು ಮಾಡಿದ್ದಾರೆ. ಅಂದರೆ ಅವ್ರ ಮೇಲೆ ವಿಶ್ವಾಸ ಇಲ್ಲದೆ ಇದ್ದರೆ ಇವೆಲ್ಲ ಮಾಡ್ತಾ ಇರಲಿಲ್ಲ. ಆದರೆ ನೀವ್ಯಾಕೆ ಅವರನ್ನು ವಿಶ್ವಾಸ ತಗೊಂಡು ಇವತ್ತು ನಮ್ಮ ರಾಜ್ಯದಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತಾ ಇಲ್ಲ? ಇದನ್ನು ನಾವು ಕೇಳಬೇಕಾಗ್ತದೆ. ಇವತ್ತು ಬೇರೆ ಬೇರೆಯವರೇನೋ ಮಾತಾಡ್ಬೋದು, ಹೋದರೆ ನೀವು ಕಾಂಗ್ರೆಸ್ಗೆ ಹೋಗ್ಬಿಡಿ ಅದು ಇದು ಅಂತ ಯಾರೋ ವಿಶ್ವನಾಥ್ ಅವ್ರು ಮಾತಾಡಿದ್ದಾರೆ ಅಂತ ಅವ್ರು ಹೇಳಬೇಕಾಗಿಲ್ಲ ನಮಗೆ. ಅವರ ಮಾರ್ಗದರ್ಶನದಲ್ಲಿ ನಾವು ರಾಜಕೀಯ ಮಾಡ್ತಾ ಇಲ್ಲ. ಅವ್ರು ಬೇಕಾದರೆ ಆ ಯಲಹಂಕದಲ್ಲಿ ಏನು ಬೇಕೋ ಮಾಡ್ಕೊಂಡು, ಅವರು ಪಾರ್ಲಿಮೆಂಟಲ್ಲಿ ಯಾವ ರೀತಿಯ ವರ್ತನೆ ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇವರಿಗೆ ಬಿ ಫಾರಂ ಕೊಡಬೇಕಾದ್ರೇ ಎಷ್ಟು ತಕರಾರಾಯಿತು. ಅದೇ ರೀತಿ ಬಿ ಫಾರಂ ಬಂದ ಮೇಲೆ ಸುಧಾಕರ್ ಅವರು ಯಲಹಂಕ ಕ್ಷೇತ್ರಕ್ಕೆ ಹೋಗಿ ಅವ್ರ ಮನೆ ಮುಂದೆ ನಿಂತು ವಾಪಸ್ ಬಂದಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆ ಮನುಷ್ಯ ಯಾವ ರೀತಿ ಸೌಜನ್ಯ ತೋರಿಸಿದ್ರು ಅನ್ನೋದನ್ನು ನಾವಿವತ್ತು ನೆನಿಬೇಕಾಗ್ತದೆ, ರಾಜ್ಯ ಜನತೆಗೆ ಗೊತ್ತಾಗಬೇಕಾಗ್ತದೆ. ಅವರಿಂದ ಪಾಠ ಕಲಿಬೇಕಾಗಿಲ್ಲ ನಾವು. ಇನ್ನೊಬ್ರು ಯಾರೋ ಪ್ರೀತಮ್ ಗೌಡ ಹಾಸನದವರು, ಬಹುಶಃ ಅವ್ರ ಹಾಸನದಲ್ಲಿ ಒಂದ್ಸಾರಿ ಶಾಸಕರಾಗ್ಬಿಟ್ಟು NDA ಪಕ್ಷ ಏನು ಮೈತ್ರಿ ಆಯಿತು, ಆ ಮೈತ್ರಿಗೆ ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ.
NDA ಮೈತ್ರಿ ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ. ಅವರಿಂದ ನಾವು ಬುದ್ಧಿ ಹೇಳಿಸ್ಕೋಬೇಕಾಗಿದೆ. ಆ ಮನುಷ್ಯ ಹೇಳ್ತಾನೆ, ನಿನ್ನೆ ಮೊನ್ನೆ ಪಕ್ಷಕ್ಕೆ ಬಂದವರು ಇವರು ನಮ್ಮ ಪಕ್ಷದ ಸಿದ್ಧಾಂತ ಗೊತ್ತಿಲ್ಲ ಅಂತ. ನಾವು ಇಂಥ ಪಕ್ಷಗಳಲ್ಲಿ ಇದ್ದು ನಾವು ಪಕ್ಷದ ಸಿದ್ಧಾಂತಗಳು ತಿಳ್ಕೊಂಡೇ ಬಂದಿರತಕ್ಕಂಥದ್ದು. ಡಾಕ್ಟರ್ ಸುಧಾಕರ್ ಅವ್ರಿಗೇನು ಹೊಸದಲ್ಲ. ಅವ್ರು ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದನ್ನು ನಮ್ಮೆಲ್ರಿಗೂ ಸಮಾಲೋಚನೆ ಮಾಡಿ ಈ ಸದಸ್ಯತ್ವವನ್ನು ಮಾಡಿದ್ದಾರೆ, ಬೂತ್ ಕಮಿಟಿಗಳು ನೇಮಕ ಮಾಡಿದ್ದಾರೆ. ಈ ಪಕ್ಷದ ಸದಸ್ಯತ್ವವನ್ನು ಇಡೀ ನಮ್ಮ ಜಿಲ್ಲೆಯಾದ್ಯಂತ ಮಾಡಿಸ್ಬೇಕು ಅಂತೇಳಿ ಬಹಳ ಶ್ರಮಪಟ್ಟು ಮಾಡಿದ್ದಾರೆ.
ನಗರಸಭೆ ಅಧ್ಯಕ್ಷರನ್ನಾಗ್ಲಿ ಉಪಾಧ್ಯಕ್ಷರನ್ನಾಗ್ಲಿ ನಿನ್ನೆ ನಡೆದಂತಹ ಸಭೆಗೆ ಕರೆದಿಲ್ಲ. ಅನೇಕ ಮೋರ್ಚಾಗಳ ಘಟಕಗಳ ಅಧ್ಯಕ್ಷಗಳನ್ನ ಉಪಾಧ್ಯಕ್ಷಗಳನ್ನ ನಿನ್ನೆ ಸಭೆಗೆ ಕರೆದಿಲ್ಲ. ಸೊ ಇದೆಲ್ಲವನ್ನ ನೋಡಿದಾಗ ಇದು ತರಾತುರಿನಲ್ಲಿ ಮಾಡಲೇಬೇಕಾದಂತಹ ಒಂದು ನಿರ್ಧಾರ ಅನ್ನೋ ರೀತಿನಲ್ಲಿ ಯಾರೋ ಹೇಳಿ ಕಳಿಸಿದ್ದನ್ನ ಮಾಡ್ತಾ ಇರೋದು. ವೈಯಕ್ತಿಕವಾಗಿ ನಾನು ಸಂದೀಪ್ ರೆಡ್ಡಿ ಅವರಿಗೆ ವಿರೋಧಿ ಅಲ್ಲ, ನಾನು ಸಂದೀಪ್ ರೆಡ್ಡಿ ಅವರಿಗೆ ಪರನೂ ಅಲ್ಲ. ಆದ್ರೆ ಒಂದು ಪ್ರಜಾಪ್ರಭುತ್ವ, ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ಬೇಕಾದ್ರೆ ನೀವು ಎಲ್ಲರನ್ನ ಒಪ್ಪಿಸಿ ಎಲ್ಲರ ಅಭಿಪ್ರಾಯವನ್ನ ಪಡೆದು ಸಂದೀಪ್ ರೆಡ್ಡಿ ಅವ್ರನ್ನೇ ಮಾಡ್ಬೋದಾಗಿತ್ತು. ನಾವು ಅದ್ರ ಬಗ್ಗೆ ಏನು ಮಾತಾಡ್ತಾ ಇರ್ಲಿಲ್ಲ. ಇಲ್ಲಿ ಸಂದೀಪ್ ರೆಡ್ಡಿನ ಇನ್ನೊಬ್ಬರ ಮತ್ತೊಬ್ಬರ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದ್ರೆ ನಿನ್ನೆ ನಡೆದಂತಹ ಬೆಳವಣಿಗೆ, ವಿಶೇಷವಾಗಿ ಸಂಸದರಾದಂತಹ ಡಾಕ್ಟರ್ ಸುಧಾಕರ್ ಅವರನ್ನ ಕಡೆಗಣಿಸಿರ್ತಕ್ಕಂತಹ ಬೆಳವಣಿಗೆ ಇದೆಯಲ್ಲ, ಇದರ ಬಗ್ಗೆ ನಮಗೆ ಆಕ್ಷೇಪ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿ ಇದ್ದಿದ್ರೆ ಸರ್ಕಾರದ ಮೇಲೆ ನಾವು ಆಪಾದನೆ ಮಾಡಲಿಕ್ಕೆ ನೂರಾರು ಇದೆ. ಇವತ್ತು ಅವರ ವಿರುದ್ಧ ಚಳವಳಿಯನ್ನ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ನಮ್ಮಲ್ಲಿ ಒಗ್ಗಟ್ಟನ್ನ ಈ ರೀತಿಯಾದಂತಹ ಸಣ್ಣ ಸಣ್ಣ ಕೃತ್ಯಗಳಿಂದ, ಇವತ್ತು ಸಣ್ಣ ಸಣ್ಣ ವಿಷಯಗಳಿಂದ ದೊಡ್ಡದಾಗಿ ಬಿಂಬಿತ ಆಗಿ ಇವತ್ತು ರಾಜ್ಯದಲ್ಲಿ ಬಿಜೆಪಿಯ ಪರಿಸ್ಥಿತಿ ಅಧೋಗತಿಗೆ ಬರ್ತಾ ಇದೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಸಹ ಬಿಜೆಪಿ ಪರಿಸ್ಥಿತಿ ಅಧೋಗತಿಗೆ ಹೋಗಬಾರದು ಅನ್ನೋದೇ ಆದ್ರೆ ಮಾನ್ಯ ವಿಜೇಂದ್ರರವರಲ್ಲಿ ಮಾಧ್ಯಮದ ಮುಖಾಂತರ ಮನವಿಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ತಪ್ಪು ಆಗಿದೆ ಸ್ವಾಮಿ, ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಸಂತೋಷ. ಈಗ ಈ ಮಾಧ್ಯಮದ ಮುಖಾಂತರ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಈ ತಕ್ಷಣ ಇದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಿ, ನಮ್ಮ ನಾಯಕರಾದಂತ ಸುಧಾಕರ್ ಅವರನ್ನ ಸಂಪರ್ಕ ಮಾಡಿ ಅವರ ಅಭಿಪ್ರಾಯವನ್ನ ಪಡ್ಕೊಂಡು ಒಂದಷ್ಟು ಜನ ಜಿಲ್ಲಾ ಮುಖಂಡರು ಅಂತ ಯಾರಿದ್ದಾರೆ ಅವರನ್ನೆಲ್ಲರನ್ನು ಸೇರಿಸಿ ಕೂರಿಸಿ ಮಾತನಾಡಿ ನಂತರ ನೀವು ಜಿಲ್ಲಾಧ್ಯಕ್ಷರ ಒಂದು ಘೋಷಣೆಯನ್ನ ಮಾಡಿ ನೀವು ಆಗ ಚಿಕ್ಕಬಳ್ಳಾಪುರದಲ್ಲಿ ಪಕ್ಷವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ, ಜಿಲ್ಲೆನಲ್ಲಿ ಪಕ್ಷವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ.
ನಾಯಕರ ಒಂದು ಆಯ್ಕೆ ಮಾಡುವಂತ ವಿಚಾರದಲ್ಲಿ ಅವ್ರನ್ನ ಕಡೆಗಣಿಸಿದ್ದಾರೆ. ನಿಜವಾಗ್ಲೂ ರಾಜ್ಯಾಧ್ಯಕ್ಷರಾದಂಥವರು ಗಡಿನಾಡಿನ ಪ್ರದೇಶಗಳಲ್ಲಿ ಪಕ್ಷ ಬಲವರ್ಧನೆ ಆಗಲಿಕ್ಕೆ ಯಾರ್ಯಾರು ಸಹಕರಿಸಿದ್ದಾರೆ, ಯಾರು ಬಂದಿದ್ದಕ್ಕೆ ಗಡಿನಾಡಲ್ಲಿ ನಮ್ಮ ಪಕ್ಷ ಅಭಿವೃದ್ಧಿ ಆಗ್ತಾ ಇದೆ, ಆ ರೀತಿ ಒಂದು ಯೋಚನೆ ಮಾಡಬೇಕಿತ್ತು. ಇಂಥವ್ರು ಬಂದಿದ್ರಿಂದಾನೇ ಅಲ್ವಾ ಗಡಿನಾಡಲ್ಲಿ ಇಷ್ಟೊಂದು ಮತಗಳಿಗೆ ಜಾಸ್ತಿ ಆಗಿರೋದು ಅಂತೇಳಿ ಯೋಚನೆ ಮಾಡುತ್ತಾ ಅಂಥವ್ರ ಮಾತಿಗೆ ಮೊದಲನೇ ಸ್ಥಾನ ಕೊಟ್ಟು ಅವ್ರು ಕೇಳ್ತಾ ಇರೋದು ಒಂದು ನಿಷ್ಠಾವಂತ ಕಾರ್ಯಕರ್ತನ ರೂಪಿಸ್ಲಿಕ್ಕೆ, ನಾನಾದ ನಂತರ ಇನ್ನೊಬ್ಬರಿಗೆ ಈ ಸ್ಥಾನವನ್ನು ಕೊಟ್ಟರೆ ನಾನು ಮಾಡೋದ್ರ ಜೊತೆಗೆ ಇನ್ನೂ ಹೆಚ್ಚು ಬಲವರ್ಧನೆ ಆಗುತ್ತೆ ಪಕ್ಷ ಅಂತೇಳಿ ಒಂದು ಅತ್ಯುತ್ತಮವಾದ ಒಂದು ನಾಯಕನನ್ನ ಗುರುತು ಮಾಡಿದ್ರು.